ಸಾವಿರ ಜನುಮವೇ ಬರಲಿ ಬೇಡುವುದೊಂದೇ, ನನ್ನವಳಾಗಿರು ನೀನು ಎನ್ನುವುದೊಂದೇ. <laughs> ಇವತ್ತು ನಮ್ಮ ಆಫೀಸಲ್ಲಿ ಯಾವಾಗಪ್ಪ ಮದುವೆ ಊಟ ಹಾಕಿಸ್ತೀಯ ಅಂತ ಕೇಳ್ತಾ ಇದ್ರು. ನನ್ನ ಮದುವೆ ಆಗೋ ಹುಡುಗಿ ಯಾವ ಊರಲ್ಲಿದ್ದಾಳೋ, ಏನ್ ಮಾಡ್ತಿದ್ದಾಳೋ. ನನಗೇನೋ ಡೈರೆಕ್ಟಾಗಿ ಮದುವೆ ಆಗೋದಕ್ಕಿಂತ ಒಂದೆರಡು ವರ್ಷ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಅವಳ ಇಷ್ಟ ಕಷ್ಟಗಳೇನು, ಅವಳ ಆಸೆ ಏನು ಅಂತ ತಿಳ್ಕೊಂಡು ಆಮೇಲೆ ಮದುವೆ ಆಗ್ಬೇಕು ಅಂತ ಅನ್ಸುತ್ತೆ. ಇರ್ಲಿ ಇರ್ಲಿ, ಅದಕ್ಕಿನ್ನ ಟೈಮ್ ಇದೆ. ಅದು ಸರಿ, ಏನು ಲಕ್ಷ್ಮಿಯಿಂದ ಲೆಟರೇ ಬರ್ಲಿಲ್ವಲ್ಲ? ಇನ್ನೊಂದು ವಾರದಲ್ಲಿ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಾಯ್ತು. ಬೇಡ ಬೇಡ, ನಾನಾಕೆ ಎಕ್ಸ್ಪೆಕ್ಟ್ ಮಾಡಬೇಕು ಲೆಟರ್ ಬರಲಿ ಅಂತ? ತಪ್ಪು ತಪ್ಪು. ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ಸಹಾಯ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಮಾಡಿದ್ದೀನಿ. ಹಾಗಂತ ಅವರು ಲೆಟರ್ ಬರಿಬೇಕು ಅವಾಗವಾಗ ಅಂತ ನಾನು ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಅವ್ರ ಮನೆ ಪರಿಸ್ಥಿತಿ ಏನಿರುತ್ತೋ ಏನೋ. ಹೇಗೋ ಒಳ್ಳೇದಾದ್ರೆ ಸಾಕು ನನ್ನಿಂದ ಒಬ್ರಿಗೆ. ಅರೆ, ಟೈಮ್ 11 ಆಯ್ತು. ಬೆಳಿಗ್ಗೆ ಬೇರೆ ಮೀಟಿಂಗ್ ಇದೆ, 7 ಗಂಟೆಗೆ ಹೋಗಬೇಕು. ಮಲ್ಕೊಳ್ಳೋಣ.
ಏ ಲಕ್ಷ್ಮಿ, ಇದೇನೇ ಇದು? ಇಲ್ಲಿಗೆ ಯಾಕೆ ಕರ್ಕೊ ಬಂದೆ? ಸುಮ್ಮನೆ ಕಣೆ, ಮನೆ ಹತ್ರ ಏನ್ ಮಾಡ್ಲಿ, ಬೇಜಾರು, ಅದಕ್ಕೆ ಸ್ವಲ್ಪ ಹೊತ್ತು ಕಾಲ ಕಳಿಯೋಣ ಅಂತ. ಅಕ್ಕ, ಇಲ್ಲಿಂದ ಹೇಗ್ ಕ್ರಾಸ್ ಮಾಡೋದು ನಾವು? ದೋಣಿ ಬೇರೆ ಆ ಕಡೆ ಇದೆಯಲ್ಲ ಅಕ್ಕ. ಹೂನೆ ಲಕ್ಷ್ಮಿ, ಇದೊಂದ್ ಬೇರೆ ಆ ಕಡೆ ಹೋಗಿ ನಿಂತೈತಲ್ಲ. ಈ ದೋಣಿ ಒಂದ್ ದೋಣಿ ಬಿಟ್ಟು ಎತ್ತೋದ ಅಂತ. ಹರ್ಷಿತಾ, ಈ ಕಡೆಯಿಂದ ಆ ಕಡೆ ಹೋದ್ರೆ ಅಲ್ಲಿ ಎಂತ ಒಳ್ಳೆ ಪ್ಲೇಸ್ ಇದೆ ಅಲ್ವೇನೆ? ತುಂಬಾ ಸಖತ್ತಾಗಿದೆ ಕಣೆ ಅಲ್ಲಿ. ಆದ್ರೆ ಹೇಗ್ ಹೋಗೋದು? ಹೂನೆ, ಹೇಗ್ ಹೋಗೋದು ಅಂತ. ಅಕ್ಕ, ದೋಣಿ ಅಲ್ಲಿದ್ಯಲ್ಲ ಅಕ್ಕ, ಕಡ್ಡಿ ಸಹಾಯದಿಂದ ನಾವು ದೋಣಿನ ಈ ಕಡೆ ತಗೊಂಬೋದಲ್ವಾ ಅಕ್ಕ? ಅರೆ ಹೌದಲ್ವೇನೋ ಹರೀಶಾ, ಹುಡೋಗೋ ಅಕ್ಕಪಕ್ಕ ಎಲ್ಲರೂ ದೊಡ್ಡ ಕಡ್ಡಿ ಸಿಗುತ್ತಾ ನೋಡು. ಸರಿ ಅಕ್ಕ. ಇದೇನೇ ಲಕ್ಷ್ಮಿ ನಿನ್ ಹುಚ್ಚು, ಇವಾಗ ಯಾಕಲ್ಲಿ ಹೋಗ್ಬೇಕಿತ್ತು? ಇದ್ದಕ್ಕಿದ್ದಂಗೆ ಯಾಕಲ್ಲಿ ಹೋಗ್ಬೇಕನ್ಸ್ತು? ಅದೇನಿಲ್ಲ ಕಣೆ, ನಿನ್ನೆ ರಾತ್ರಿ ತಾನೇ ಮಾತಾಡಿದ್ವಲ್ಲ, ನಾನು ಫೀಸ್ ಕಟ್ಟೋದಕ್ಕೆ ಸಹಾಯ ಮಾಡಿದ್ರಲ್ಲ, ಅವರಿಗೆ ಒಂದು ಪತ್ರ ಬರೆಯೋಣ ಅಂತ. ನಮ್ಮ ಮನೇಲೇ ಬರೀಬೋದಿತ್ತು, ಮನೆ ವಾತಾವರಣ ನೋಡಿದ್ರೆ ಹಾಗಿದೆ, ಇಲ್ಲಿ ಬಂದ್ರೆ ಮನ್ಸಿಗೊಂಥರ ಸಮಾಧಾನ ಅಲ್ವೇನೆ? ಓಹೋ ಮೇಡಮ್, ಅದಿದ ಪ್ಲಾನು. ಆಯ್ತಾಯ್ತು, ಮಾಡ್ರಿ ಮಾಡ್ರಿ, ಅದೇನ್ ಮಾಡ್ತೀರಾ ಮಾಡ್ರಿ. ಏನು ಮಾಡೋದೇನಿಲ್ಲ, ಇನ್ನೊಂದು ಸಹಾಯ ಕೇಳೋಣ ಅಂತ. ಅದೇ ಮನೇಲಿ ಮಾಡೋವಂಥ ಕೆಲಸ ಏನಾದರೂ ಇದ್ರೆ ಅವ್ರ ಆಫೀಸಿನ ಕೆಲಸ ಮಾಡೋಣ ಅಂತ ಕಣೆ. ಕೇಳು ಕೇಳು, ಆಯ್ತು ಕೇಳು. ಅಕ್ಕ, ಇದು ನೋಡು ಸಾಕಾಗುತ್ತಾ ಅಂತ. ಹೂ ಕಣ ಹರೀಶಾ, ಇದಾಗುತ್ತೆ ಅನ್ಸುತ್ತೆ, ಕೊಡು ಪ್ರಯತ್ನ ಪಡೋಣ. ಅಕ್ಕ ಬಂದೇ ಬಿಡ್ತು. ಸರಿ ಬನ್ನಿ, ಎಲ್ಲ ಕುತ್ಕೊಳ್ಳೋಣ.
ತುಂಬಾ ಚೆನ್ನಾಗಿತ್ತು ಕಣೆ ಲಕ್ಷ್ಮಿ. ಇನ್ನೂ ಸ್ವಲ್ಪ ದೂರ ಹೋಗ್ಬೇಕಿತ್ತು ಅಂತ ಅನಿಸ್ತು. <laughs> ಇನ್ನೊಂದಿನ ಹೋಗೋಣ ಬಾರೆ. ಸರಿ ನಡಿ. ಅರೆ ಹರ್ಷಿತಾ, ಅದ್ಯಾಕೆ ಹಂಗ್ ಓಡೋದೆ? ವಾವ್, ಬ್ಯೂಟಿಫುಲ್ ಕಣೆ, ಎಷ್ಟು ಚೆನ್ನಾಗಿದೆ ಈ ಪ್ಲೇಸು. ನಾನು ಈ ಪ್ಲೇಸಿಗೆ ಬಂದೇ ಇಲ್ಲ ಕಣೆ. ನೀನ್ ಯಾವಾಗ ಬಂದಿದ್ದೆ? ಇಲ್ಲ ಕಣೆ, ಅಮ್ಮನ ಜೊತೆ ಒಂದೆರಡು ಸತಿ ಬಂದಿದ್ದೆ. ಅಮ್ಮ ಇಲ್ಲಿ ಕರ್ಕೊಬಂದು ಬಟ್ಟೆ ಒಗಿತಾ ಇದ್ರು. ವಾವ್, ಹೌದೇನೆ, ತುಂಬಾ ಚೆನ್ನಾಗಿದೆ ನೋಡು, ಹರಿಯೋ ನೀರು ಸಖತ್ತಾಗಿದೆ ಕಣೆ. ಅಕ್ಕ, ನಾನು ಇಲ್ಲೇ ಆಟಾಡ್ಕೋತಿರ್ತೀನಿ. ಹುಷಾರು ಕಣೋ ಹರೀಶಾ, ನೀರಿದೆ. ಆಯ್ತಕ್ಕ, ಇಲ್ಲೇ ಆಟಾಡ್ಕೋತಿರ್ತೀನಿ, ನೀರೊಳಗಡೆ ಹೋಗಲ್ಲ. ಸರಿ ಆಯ್ತು, ನಾನು ಇಲ್ಲೇ ಕುತ್ಕೊಂಡಿರ್ತೀನಿ, ತುಂಬಾ ದೂರ ಹೋಗ್ಬೇಡ, ಇಲ್ಲೇ ಆಟಾಡ್ಕೋ. ಸರಿ ಅಕ್ಕ, ಆಯ್ತು. ಸರಿ ಬಾರೆ ಲಕ್ಷ್ಮಿ, ಕುತ್ಕೋ, ಸಂಜೆ ಆಗ್ಬಿಡುತ್ತೆ. ಏನೋ ಬರಿಬೇಕು ಅಂತಂದಲ್ಲ ಲೆಟರು, ಬಾ ಕುತ್ಕೋ. ಏನಂತ ಶುರು ಮಾಡ್ತೀಯಾ? ಹಾಯ್ ರವಿ ಅವರೇ, ನಿಮ್ಮಿಂದ ನನ್ನ ಜೀವನದಲ್ಲಿ ತುಂಬ ದೊಡ್ಡ ಉಪಕಾರನೇ ಆಗಿದೆ. ಇನ್ನೊಂದು ವಾರದಲ್ಲಿ ಕಾಲೇಜ್ ಶುರುವಾಗ್ತಿದೆ. ಕಾಲೇಜಿಗೆ ಹೋಗ್ತೀನೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಆದರೆ ಅದು ನಿಮ್ಮಿಂದ ಸಾಧ್ಯ ಆಯಿತು. ಇದು ನೀವು ಕೊಟ್ಟಿರೋ ಭಿಕ್ಷೆ. ನೀವು ಮಾಡಿರೋ ಸಹಾಯನ ಅಮ್ಮ ಕೇಳಿ ತುಂಬ ಖುಷಿಪಟ್ಟರು. ಹಾಗೆ ನಿಮ್ಮನ್ನು ಇನ್ನೊಂದು ಸಹಾಯ ಕೇಳೋಣ ಅಂತ ಇದ್ದೀನಿ. ಕೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ದೀನಿ. ಏ, ಅವ್ರೇನು ತಪ್ಪು ತಿಳ್ಕೊಳ್ಳಲ್ಲ ಬಿಡೆ, ಇಷ್ಟು ದೊಡ್ಡ ಸಹಾಯ ಮಾಡಿದರೆ ನಿನ್ಗೊಂದು ಕೆಲಸ ಕೊಡಲ್ಲ ಅಂತಾರ? ಸುಮ್ಮನಿರೆ ಹರ್ಷಿತಾ, ನಾನು ಏನು ಬರೀಬೇಕಂತ ಇದ್ದೀನಿ ಅಂತಾನೆ ಮರ್ತೋಗ್ಬಿಡ್ತೀನಿ. ಸರಿ ಸರಿ, ಕಂಟಿನ್ಯೂ ಮಾಡು, ಕಂಟಿನ್ಯೂ ಮಾಡು. ಇದೇನಪ್ಪ ಇವಳು ಪದೇ ಪದೇ ಸಹಾಯ ಕೇಳ್ತಿದ್ದಾಳೆ, ಏನೋ ಅಯ್ಯೋ ಪಾಪ ಅಂತ ಅಂದ್ಬಿಟ್ಟು ಫೀಸ್ ಕಟ್ಟಿದ್ರೆ ಇವಳು ಇನ್ನೂ ಸಹಾಯ ಕೇಳ್ತಿದ್ದಾಳಲ್ಲ, ನನ್ನನ್ನು ಮಿಸ್ಯೂಸ್ ಮಾಡ್ಕೋತಿದ್ದಾಳೆ ಅಂತ ಅನ್ಕೋಬೇಡಿ. ನೀವು ಮಾಡ್ತಿರೋ ಸಹಾಯನ ನಾನು ಹಾಗೆ ಇಟ್ಕೊಳ್ಳೋಕ್ಕಾಗಲ್ಲ. ನನ್ನ ಕಷ್ಟದ ಟೈಮಲ್ಲಿ ನೀವು ನನಗೆ ಸಹಾಯ ಮಾಡಿದ್ದೀರ, ಅದನ್ನು ಹಾಗೆ ಇಟ್ಕೊಂಡ್ರೆ ಆ ದೇವ್ರು ಕೂಡ ಮೆಚ್ಚೋದಿಲ್ಲ. ಅದಕ್ಕೆ ನೀವು ಮಾಡಿರೋ ಸಹಾಯನ ನಾನು ನಿಮಗೆ ವಾಪಸ್ ಕೊಡಬೇಕು ಅಂತ ಇದ್ದೀನಿ. ಇದೇನಪ್ಪ ಇವಳಿಗೆ ಇಷ್ಟೊಂದು ದುರಂಕಾರನ ಅಂತ ಅನ್ಕೋಬೇಡಿ. ಯಾವ ಮನುಷ್ಯರು ಕೂಡ ಋಣನ ಇಟ್ಕೋಬಾರ್ದು. ಈಗಾಗಲೇ ನಿಮ್ಮ ಋಣ ನಮ್ಮ ಮೇಲೆ ತುಂಬಾ ಇದೆ, ಸ್ವಲ್ಪನಾದರೂ ತೀರ್ಸೋಕೆ ಅವಕಾಶ ಮಾಡಿಕೊಡಿ. ಅದೇನಪ್ಪ ಅಂದರೆ, ಯಾವುದಾದ್ರೂ ಮನೇಲೇ ಮಾಡೋ ಅಂಥ ಕೆಲಸ ಇದ್ದರೆ ನಿಮ್ಮ ಆಫೀಸ್ ಕೆಲಸಗಳು ಖಂಡಿತವಾಗ್ಲೂ ನನಗೆ ಕೊಡಿ, ನಾನು ಮಾಡಿಕೊಡ್ತೀನಿ. ಅದರಲ್ಲಿ ಬರೋ ಅಂತಹ ದುಡ್ಡಿಂದ ನೀವು ನನಗೆ ಮಾಡಿರೋ ಸಹಾಯನ ನಿಮಗೆ ರಿಟರ್ನ್ ಕೊಡೋಣ ಅಂತ ಇದ್ದೀನಿ. ದಯವಿಟ್ಟು ಇಲ್ಲ ಅಂತ ಹೇಳಿಬಿಡಿ. ಯಾವುದಾದ್ರೂ ಕೆಲಸ ಏನಿದ್ರೂ ಪರವಾಗಿಲ್ಲ, ನಾನು ಸಿಟಿಗೆ ಬಂದು ಕೆಲಸ ಮಾಡೋದಕ್ಕಾಗಲ್ಲ. ಹಾಗಾಗಿ ಇಲ್ಲೇ ಮನೆಯಲ್ಲೇ ಮಾಡೋ ಅಂಥದ್ದು, ಬರೆಯೋ ಅಂಥದ್ದಾಗಿರ್ಬೋದು, ಆಫೀಸ್ ಫೈಲ್ಗಳು ರೆಡಿ ಮಾಡೋ ಅಂಥದ್ದಾಗಿರ್ಬೋದು, ಈ ರೀತಿ ಯಾವುದಾದ್ರೂ ಕೆಲಸಗಳಿದ್ದರೆ ಹೇಳಿ. ನಿಮ್ಮ ಲೆಟರ್ಗೋಸ್ಕರ ಕಾಯ್ತಾ ಇರ್ತೀನಿ. ಇಂತಿ ನಿಮ್ಮ ಅಭಿಮಾನಿ ಲಕ್ಷ್ಮಿ.
ಅರೆ ವಾ, ಕವಿ ಆಗ್ಬಿಟ್ಟಿಯಲ್ಲೇ ನೀನು. ಅಭಿಮಾನಿ ಗಿಭಿಮಾನಿ ಅಂತೆಲ್ಲ ಮಾತಾಡ್ತಿದ್ಯಾ? ಹೌದು ಕಣೆ, ಅವ್ರಿಗಿರೋ ದೊಡ್ಡ ಮನ್ಸಿಗೆ ನಾನು ಅಭಿಮಾನಿನೇ ಕಣೆ. ಈಗಿನ ಕಾಲದಲ್ಲಿ ಯಾರೇ ಸಹಾಯ ಮಾಡ್ತಾರೆ? ಇಂಥ ಒಳ್ಳೆ ಮನ್ಸಿರೋರು ಎಷ್ಟು ಜನ ಸಿಗ್ತಾರೆ ಹೇಳು? ಸಹಾಯ ಮಾಡಿದ್ರು ಅದರಿಂದ ಒಂದು ಕೆಟ್ಟ ಉದ್ದೇಶ ಇರುತ್ತೆ. ಆದ್ರೆ ಇವ್ರು ಹಾಗಲ್ಲ ಅಂತ ಅನ್ಸುತ್ತೆ. ಯಾರಿಗೆ ಗೊತ್ತು, ಇವ್ರಿಗೂ ಕೆಟ್ಟ ಉದ್ದೇಶ ಇದ್ರೂ ಇರ್ಬೋದಪ್ಪ. ಸಹಾಯ ಮಾಡೋ ಥರ ಮಾಡಿ ಆಮೇಲೆ ಅದ್ರ ಪ್ರತಿಫಲನ ಬೇರೆ ಥರನೇ ಕೇಳಿದ್ರೆ, ಛೇಛೆ, ಅಂಥವ್ರಲ್ಲ ಅನ್ಸುತ್ತೆ ಕಣೆ. ಯಾಕೋ ನನ್ನ ಮನ್ಸು ಹೇಳ್ತಾ ಇದೆ ಅಂಥವ್ರಲ್ಲ ಅಂತ. ನೀನ್ ಯಾಕೆ ಇಲ್ದಿರೋವೆಲ್ಲ ತಲೆಗೆ ತುಂಬ್ತೀಯ? ಅಕ್ಕ, ಇಲ್ಲಿ ನೋಡಿಲ್ಲಿ, ಎಷ್ಟು ದೊಡ್ಡ ಫ್ಲವರ್ ಇದೆ ಇಲ್ಲಿ. ಅರೆ ಹರೀಶ, ಇದೇನು ಇಷ್ಟು ದೊಡ್ಡ ಹೂವ? ನೋಡಕ್ಕ, ಎಷ್ಟು ದೊಡ್ಡದಿದೆ ಹೂವ, ಕೆಂಪು ಬಣ್ಣದ್ದು, ಸಖತ್ತಾಗಿದೆ ಅಲ್ವಾ? ತುಂಬಾ ಚೆನ್ನಾಗಿದೆ ಕಣೋ. ಇದ್ರ ವಾಸನೆ ಕೂಡ ಅಷ್ಟೇ ಎಷ್ಟು ಸಖತ್ತಾಗಿದೆ ಅಲ್ಲ. ಎಲ್ ಸಿಕ್ತಿದ್ದು? ಅಕ್ಕ, ನಾನಲ್ಲಿ ಆಟ ಆಡ್ತಿದ್ನಾ, ಏನೋ ಕೆಂಪ್ ಕೆಂಪಾಗಿ ಇಷ್ಟಪ್ಪ ಕಾಣಿಸ್ತು. ಹೋಗ್ ನೋಡಿದ್ರೆ ಈ ಹೂವು. ಅಕ್ಕಪಕ್ಕ ಎಲ್ಲ ಕಡೆ ನೋಡ್ದೆ, ಈ ತರದ ಹೂವು ಇನ್ನೂ ಇದ್ಯಾ ಅಂತ. ಎಲ್ಲೂ ಕಾಣಿಸ್ಲಿಲ್ಲ ಅಕ್ಕ. ಇದೊಂದು ಹೂ ಮಾತ್ರ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಿದ್ದು. ಅದಕ್ಕೆ ನಿನಗೆ ತೋರ್ಸೋಣ ಅಂತ ತಗೊಂಡ್ ಬಂದ್ಬಿಟ್ಟೆ ಕಿತ್ಕೊಂಡು. ಯಾಕೋ ಕೀಳಕ್ ಹೋದೆ, ಅಲ್ಲೇ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ಇರ್ಲಿ ಬಿಡೆ ಲಕ್ಷ್ಮಿ, ಇದನ್ ತಗೊಂಡೋಗಿ ಮನೆ ಮುಂದೆ ಪಾಟಿಗೆ ಹಾಕು. ಕೆಳಗಡೆ ಬೇರೆಲ್ಲ ಹಾಗೆ ಇದೆ. ನಿನ್ ತಮ್ಮ ಚೆನ್ನಾಗೇ ಕಿತ್ಕೊಂಡ್ ಬಂದಿದ್ದಾನೆ, ಬುಡು ಸಮೇತನೇ ಕಿತ್ತಿರೋ ಹಾಗಿದ್ದಾನೆ. ನೆಲಕ್ಕೋ ಪಾಟ್ಕೋ ಹಾಕ್ ನೋಡು, ಬೇರ್ ಬಿಟ್ಕೊಂಡ್ ಗಿಡ ಬೆಳೆದ್ರು ಬೆಳ್ಬೋದು. ಹೂವ ಮಾತ್ರ ಲಕ್ಷ್ಮಿ ಸಖತ್ತಾಗಿದೆ ಕಣೆ. ಹಾಗೆ ಮಾಡ್ತೀನಿ. ಹರ್ಷಿತಾ, ಈ ಹೂವನ್ನ ಪಾಟ್ಗೆ ಹಾಕ್ಬಿಟ್ಟು ರವಿ ಅವ್ರಿಗೆ ಕಳಿಸ್ಕೊಡ್ಲಾ? ರವಿ ಅವ್ರಿಗ? ಏನಕ್ಕೆ, ನೀನೇ ಇಟ್ಕೊಳೆ. ಬೇಡ ಕಣೆ, ಇಂಥ ಅಮೂಲ್ಯವಾದ ಹೂವು ಅಂತ ಒಳ್ಳೆ ಮನ್ಸಿರೋರ ಹತ್ರನೇ ಇರಬೇಕು. ಇದು ನನ್ನ ಚಿಕ್ಕ ಹುಡುಗರೇ ಅನ್ಕೊಳ್ಳಿ. ಬರೀ ಪತ್ರ ಕಳ್ಸೋದಕ್ಕೆ ನನಗೂ ಒಂಥರ ಬೇಜಾರು. ನನ್ನ ಹತ್ರ ಕೊಡೋದಕ್ಕೆ ಅಂತ ಅಂಥ ಕಾಸ್ಟ್ಲಿ ಐಟಮ್ ಏನೂ ಇಲ್ಲ. ಈ ಹೂವು ನೋಡೋದಕ್ಕೆ ತುಂಬ ಸುಂದರವಾಗಿದೆಯಲ್ಲ, ಅದಕ್ಕೆ ಇದ್ರ ಗಿಡನೇ ಕೊಟ್ಟು ಕಳಿಸ್ತೀನಿ. ಏನೋ ಮಾಡಮ್ಮ. ಆದರೆ ಇದ್ರದ್ದೊಂದು ಫೋಟೋ ಮಾತ್ರ ಇಟ್ಕೋತೀನಿ ಕಣೆ. ಇದ್ರದ್ದೊಂದು ಫೋಟೋ ಪ್ರಿಂಟ್ ಹಾಕ್ಸ್ಕೊ ಬಂದು ಕೊಡ್ತೀಯಾ? ನೆನ್ಪಿಗೆ ಇಟ್ಕೊಂಡಿರ್ತೀನಿ. ಅಲ್ವೇ, ಫೋಟೋನ ಅವ್ರಿಗೆ ಕಳಿಸ್ಬಿಡು, ಗಿಡ ನೀನೇ ಇಟ್ಕೋ. ಚೇಚೆ, ಬೇಡ ಕಣೆ, ಗಿಡನೇ ಕೊಡ್ತೀನಿ, ಫೋಟೋ ನಾನೇ ಇಟ್ಕೋತೀನಿ. ನಿನ್ನಿಷ್ಟನಮ್ಮ. ಆಯಿತು, ಪ್ರಿಂಟ್ ತಾನೇ ಹಾಕ್ಸ್ಕೊಡ್ತೀನಿ. ಸೋಮು ಅಂಕಲ್ ಅಂಗಡಿ ಹತ್ರ ಹೋದರೆ ಅಲ್ಲೇ ಕಂಪ್ಯೂಟರು, ಪ್ರಿಂಟಿಂಗ್ ಮಿಷಿನ್ ಎಲ್ಲ ಇದೆ. ಅವ್ರ ಕೈಲೇ ಒಂದು ಫೋಟೋ ತೆಗೆಸಿ ನಿನಗೆ ಕಾಪಿ ತಂದು ಕೊಡ್ತೀನಿ. ಹಾಗೆ ಇದನ್ನು ಕೊರಿಯರು ಮಾಡಿಬಿಡ್ತೀನಿ. ತುಂಬ thanks ಕಣೆ. ಸರಿ ಸರಿ, ನಡಿ, ಸಂಜೆ ಆಗ್ತಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನೋಡ್ತಿರೋರು, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಶೇರ್ ಮಾಡಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಇದು ಹೊಸ ಸ್ಟೋರಿ ಲಕ್ಷ್ಮೀ ರವಿದೇನೆ, ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಳೆ ಸ್ಟೋರಿಗೆ ಯಾವ ರೀತಿ ಎಲ್ಲ ಸಪೋರ್ಟ್ ಮಾಡ್ತಿದ್ರೋ ಹಾಗೆ ಈ ಹೊಸ ಸ್ಟೋರಿಗೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡಿ.
ಇವತ್ತು ನಾನು ಒಂದು ವಿಡಿಯೋ ಹಾಕಿದ್ದಕ್ಕೆ 3 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ನನ್ನ ಎಕ್ಸ್ಪೆಕ್ಟೇಷನ್ ಒಂದು ದಿನಕ್ಕೆ ಅಟ್ಲೀಸ್ಟ್ ಒಂದು 10 ಜನನಾದರೂ ಸಬ್ಸ್ಕ್ರೈಬ್ ಆಗಲಿ ಅಂತ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ ಫ್ರೆಂಡ್ಸ್ಗೆ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡೋದ್ರಿಂದ ಯೂಟ್ಯೂಬ್ ತುಂಬ ಜನರಿಗೆ ನಾವು ಹಾಕೋಂಥ ವೀಡಿಯೋಸ್ನ ರೆಕಮೆಂಡ್ ಮಾಡುತ್ತೆ. ಇದೇ ರೀತಿ ಪ್ರತಿದಿನ 2 ವೀಡಿಯೋಸ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. 2 ವೀಡಿಯೋಗಳನ್ನ ಹಾಕಬೇಕು ಅಂದರೆ ನೀವು ತಪ್ಪದೆ ಶೇರ್ ಮಾಡಬೇಕು. ಹಾಗೆ ನನಗೆ ಪ್ರತಿಯೊಬ್ಬರು ಕಮೆಂಟ್ಸ್ ಮಾಡೋದಕ್ಕೆ ಟ್ರೈ ಮಾಡಿ. ನಿಮ್ಮೆಲ್ಲರ ಕಮೆಂಟ್ಸ್ ನನಗೆ ಮೋಟಿವೇಶ್ನಲ್ ಆಗಿರುತ್ತೆ. ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳನ್ನ ಮಾಡೋದಕ್ಕೆ ನನಗೆ ಅನುಕೂಲ ಆಗುತ್ತೆ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಬೆಳಿಗ್ಗೆ ಮತ್ತೆ ಸಿಗೋಣ. ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ನಾನಿವತ್ತು ಲೆಟರ್ನ ರವಿಯವ್ರಿಗೆ ಪೋಸ್ಟ್ ಮಾಡ್ತಿದ್ದೀನಿ. ರವಿಯವರು ಪತ್ರ ನೋಡಿ ಏನು ರಿಯಾಕ್ಟ್ ಮಾಡ್ತಾರೆ ಅಂತ ನೋಡೋಣ ಮುಂದಿನ ವಿಡಿಯೋದಲ್ಲಿ. ನಾಳೆ ಮತ್ತೆ ಸಿಗೋಣ. ಎಲ್ಲರಿಗೂ ಬಾಯ್.